ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಮಂಡಳಿಯ ವತಿಯಿಂದ ಶುಕ್ರವಾರ ತುರ್ವಿಹಾಳ ಪಟ್ಟಣದಲ್ಲಿ ವಿಶ್ವರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವೃತ್ತ ನಿರ್ಮಾಣಕ್ಕೆ ಈಗಿರುವ ಸ್ಥಳವನ್ನೇ ನಿಗದಿಗೊಳಿಸಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ಸಲ್ಲಿಸಿದರು. ದಲಿತ ಮುಖಂಡ ಶಿವಪುತ್ರಪ್ಪ ಕೆಂಗೇರಿ ಮಾತನಾಡಿ, ಇಪ್ಪತ್ತೈದು ವರ್ಷಗಳ ಹಿಂದೆ ನಿರ್ಮಿಸಿದ ಅಂಬೇಡ್ಕರ್ ನಾಮಫಲಕವು ಯಾವುದೇ ರೀತಿಯ ಅಭಿವೃದ್ಧಿ ಪಡಿಸದಿರುವುದು ದುರದೃಷ್ಟ ಸಂಗತಿ ಸರಿ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕ ಇರುವ ಸ್ಥಳದಲ್ಲಿಯೇ ಪುತ್ಥಳಿ ನಿರ್ಮಾಣ ಮಾಡ್ತೇವೆ, ಬೇರೆ ಸ್ಥಳಕ್ಕೆ ಹೋಗೋದಿಲ್ಲ. ಹಾಗೇನಾದ್ರೂ ಹೋಗಲೇಬೇಕೆಂದಾದರೆ ಉಗ್ರವಾದ ಹೋರಾಟ ಅನಿವಾರ್ಯ ಅಂತ ಹೇಳಿದರು. ಕಟ್ಟಡ ಕಾರ್ಮಿಕ ಹಾಗೂ ಮುಖಂಡ ಅನ್ವರ್ ಭಾಷಾ ಮಾತನಾಡಿ, ಸುಮಾರು ವರ್ಷಗಳಿಂದ ಪಟ್ಟಣದ ಸಂತೆ ಬಜಾರ್ನಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಮಫಲಕ ಇರುವ ಸ್ಥಳದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ಶಾಸಕರ ಗಮನಕ್ಕೆ ತಂದು ಆದಷ್ಟು ಬೇಗ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಮುಂದಾಗಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ಅನಿವಾರ್ಯ ಅಂತ ತಿಳಿಸಿದರು. ಸೋಮನಾಥ್ ಮಾಟೂರ್ ಮನವಿ ಪತ್ರವನ್ನು ಓದುವ ಮೂಲಕ ಪಟ್ಟಣ ಪಂಚಾಯಿತಿಯ ಕಂದಾಯ ನಿರೀಕ್ಷಕ ರಾಮಕೃಷ್ಣ ಸಿಂಧೆ ಅವರಿಗೆ ಮನವಿಯನ್ನ ಸಲ್ಲಿಸಿದರು. Mehboob Momin, N K S T four news bureau, Sindhanur.
ಪಟ್ಟಣ ಪಂಚಾಯಿತಿ ಕಾರ್ಯಾಲಯ ತಿರುವಾರೂರಿಗೆ ಮಾನ್ಯರೇ, ವಿಷಯ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತ ನಿರ್ಮಾಣಕ್ಕೆ ಸದರಿ ಇರುವ ಜಾಗೆಯಲ್ಲಿ ಸ್ಥಳಾವಕಾಶವನ್ನು ಒದಗಿಸಿಕೊಡುವ ಕುರಿತು ಈ ಮೇಲೆ ತಿಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮಗೆ ತಿಳಿಯಪಡಿಸುವುದೇನೆಂದರೆ, ಸಿಂಧನೂರು ತಾಲೂಕಿನ ತುರ್ವಿಹಾಳ್ ಪಟ್ಟಣದ ವಾರ್ಡ್ ನಂಬರ್ ಮೂರರಲ್ಲಿ ಬರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಾಮಫಲಕಕ್ಕೆ ಸರಿಸುಮಾರು ಇಪ್ಪತ್ತೈದು ವರ್ಷಗಳಿಂತಲೂ ಹೆಚ್ಚು ಕಾಲ ಅಲ್ಲಿಯೇ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದು ಇರುತ್ತದೆ. ಗೌರವಯುತರಾದ ತಾವುಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತ ನಿರ್ಮಾಣಕ್ಕೆ ಅಂಬೇಡ್ಕರ್ ನಾಮಫಲಕ ಇರುವ ಸ್ಥಳವನ್ನೇ ಅಥವಾ ಜಾಗವನ್ನೇ ನಿಗದಿಗೊಳಿಸಿ ಅಂತಿಮಗೊಳಿಸಿ ಆದೇಶ ಮಾಡಬೇಕೆಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಮಂಡಳಿ ತುರ್ವಿಹಾಳ್ ಈ ಮೂಲಕ ಒತ್ತಾಯಿಸುತ್ತದೆ. ವಂದನೆಗಳೊಂದಿಗೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಮಂಡಳಿ ತುರ್ವಿಹಾಳ್ ಹಾಗೂ ಸೋದರರು ಇವರೇ ನನ್ನ ವಂದನೆಗಳು. ಈ ನಿಮ್ಮ ಮನವಿ ಪತ್ರ ನನಗೆ ಸಲ್ಲಿಸಿದ್ದೀರಿ ಹಾಗೂ ಮುಖ್ಯಾಧಿಕಾರಿ ಪರವಾಗಿ ನಾನು ಇವತ್ತು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನೀವು ಕೂಡ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದೇ ರೀತಿಯಾಗಿ ನೀವು ಏನು ವಿಷಯವನ್ನು ಇಟ್ಟಿದ್ದೀರಿ, ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತ ನಿರ್ಮಾಣಕ್ಕೆ ನೀವು ಅರ್ಜಿ ಬೇಡಿಕೆಯನ್ನು ಇಟ್ಟಿದ್ದೀರಿ. ಅದೇ ರೀತಿಯಾಗಿ ಮುಂದೆ ಮುಂದಿನ ದಿನಮಾನಗಳಲ್ಲಿ ನಾವು ಮುಖ್ಯಾಧಿಕಾರಿಗಳು ಗಮನಕ್ಕೆ ತಂದು ಹಾಗೂ ಸರ್ಕಾರಕ್ಕೂ ಸಹ ಪತ್ರ ಬರೆಯುತ್ತೀವಿ.
ಅದೇ ರೀತಿ ನೀವು ಬೇಡಿಕೆ ಇಟ್ಟಿರುವ ಸ್ಥಳವನ್ನು ನಾವು ಪರಿಶೀಲನೆ ಮಾಡಿ ಕೂಲಂಕುಷವಾಗಿ ತಮ್ಮ ಬೇಡಿಕೆ ಪರವಾಗಿ ನಾವು ಮಾತನಾಡುತ್ತೇವೆ, ಮುಖ್ಯಾಧಿಕಾರಿಗಳಿಗೆ ತಿಳಿಸುತ್ತೇವೆ ಬಂದ ನಂತರ. ಹಾಗೂ ಜಿಲ್ಲಾಧಿಕಾರಿಗೂ ಸಹ ಪತ್ರ ಬರೆದು ಅಭಿಪ್ರಾಯ ತಿಳಿದುಕೊಂಡು ತಮ್ಮ ಬೇಡಿಕೆಯನ್ನು ಈಡೇರಿಸುತ್ತೇವೆ. ಈ ನನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟು ಧನ್ಯವಾದಗಳು.
ನಿರ್ಮಾಣ ಅಥವಾ ವೃತ್ತ ನಿರ್ಮಾಣಕ್ಕೆ ಜಾಗ ಒದಗಿಸ್ಬೇಕಂತೇಳಿ ಇವತ್ತೇ ನಾವು ಪಂಚಾಯತಿ ಮುಂದೆ ಕುಂತ್ಕೊಂಡಿವಲ್ಲ, ಇದು ಮೊದಲನೇದ್ದು ನನ್ ತಪ್ಪು ಅನಿಸ್ತೈತೆ. ಯಾಕೆ ತಪ್ಪಂತಂದ್ರ, ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಆಗಿರ್ತಕ್ಕಂಥ ನಾಯಕ ಅಲ್ಲ, ಒಂದು ದೇಶಕ್ಕೆ ಸೀಮಿತ ಆಗಿರ್ತಕ್ಕಂಥ ನಾಯಕ ಅಲ್ಲ, ಇಡೀ ಪ್ರಪಂಚಕ್ಕೆ ಒಂದು ಉನ್ನತವಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟಂತ ಮೇರು ನಾಯಕ. ಅಂತ ನಾಯಕನ ವೃತ್ತ ನಿರ್ಮಾಣ ಮಾಡಕ್ಕೆ ಇವತ್ತು ನಾವು ಪಂಚಾಯತಿ ಮುಂದೆ ಮುಂಜಾನೆಯಿಂದ ನೀವು ಇವತ್ತು ಕುಂತ್ಕೊಂಡಿರಿ. ಇಷ್ಟೊತ್ತಾದ್ರೆ ಯಾರೋ ಒಬ್ಬ ಅಧಿಕಾರಿಗಳು ಕೂಡ ನಮ್ಮನ್ನು ಬಂದು ಮಾತಾಡ್ಸಿಲ್ಲ. ಇವತ್ತು ತುರ್ವಾಳ ಪಟ್ಟಣದಾಗ ಪ್ರತಿಯೊಂದು ಮೂಲೆ ಮೂಲೆಗೂ ಒಂದೊಂದು ಸರ್ಕಲ್ ಅದಾವ. ಎಲ್ಲಾ ಸರ್ಕಲ್ಗಳು ಕೂಡ ಇವ್ರನ್ನ ಪಂಚಾಯತಿ ಮುಂದೆ ಕುಂತ್ಕೊಂಡು ಯಾರು ಪರ್ಮಿಷನ್ ತಗೊಂಡ್ ಮಾಡಿಲ್ಲ. ಯಾರಿಗೆ ಹೆಂಗ್ ಬೇಕು ಹಂಗ್ ಮಾಡ್ಬಿಟ್ರಿ ಇವತ್ತು ಊರಾಗ. ಆದ್ರ ಇವತ್ತು ಅಂಬೇಡ್ಕರ್ ಅನುಯಾಯಿಗಳು ನಾವೆಲ್ಲರೂ ಕುಂತ್ಕೊಂಡು ಒಂದು ಕಾನೂನು ಪ್ರಕಾರ ಪಂಚಾಯತಿ ಒಂದು ಪರ್ಮಿಷನ್ ತಗೊಂಡು ಮುಖ್ಯಾಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಇದನ್ನು ನಾವು ಮಾಡ್ಬೇಕು, ಸಂವಿಧಾನದ ಅನುಯಾಯಿಗಳಾಗಿ ಸಂವಿಧಾನ ಬಿಟ್ಟು ಮಾಡೋದು ಬೇಡ, ಸಂವಿಧಾನ ಪ್ರಕರಣ ಮಾಡೋದಂತ ಇವತ್ತು ಬಂದು ಕುಂತ್ಕೊಂಡ್ವಿ ನಾವಿಲ್ಲಿ. ಆದ್ರೂ ನಮ್ಮನ್ನ ಯಾರು ಅಧಿಕಾರಿಗಳು ಇಷ್ಟೊತ್ತಾದ್ರೂ ಬಂದು ಮಾತಾಡಿಲ್ಲ. ಅಂದ್ರ ಕಾನೂನು ಬಿಟ್ಟು ಎಲ್ಲಿ ಬೇಕಾದ್ರೆ ದಾರಿ ದಾರಲ್ಲಿ ಮಾಡಿದವರಿಗೆ ಪಂಚಾಯತ್ಗೆ ಒಂದ್ ಒಳ್ಳೆ ಬೆಲೆ ಐತೆ. ನಾವು ಕಾನೂನು ಪ್ರಕಾರ ಮಾಡ್ತೀವಿ, ನಮಗೆ ಒಂದು ಪರ್ಮಿಷನ್ ಕೊಡ್ರಿ ಅಂತ ಬಂದು ಕುಂತ್ರಂದ್ರ ಯಾರು ಮಾತಾಡ್ಸೋರಿಲ್ಲ. ಇದು ಇವತ್ತಿಂದ ಒಂದು ವ್ಯವಸ್ಥೆ ನಮ್ಮೂರ್ದು. ಹಾಗಾಗಿ ನಾವ್ಯಾರು ಕೂಡ ಅವ್ರ ಪರ್ಮಿಷನ್ ಕೊಡ್ಲಿ ಬಿಡ್ಲಿ, ಇವತ್ತೇ ನಾವೆಲ್ಲರೂ ನಿರ್ಧಾರ ಮಾಡ್ಕೊಂಡು ಈಗ ಇರೋ ಜಾಗದಾಗ ಒಂದು ವೃತ್ತ ಮಾಡ್ಬೇಕಂತ ನಾವೇನ್ ಅನ್ಕೊಂಡಿವಲ್ಲ, ಅದು ಅದನ್ನ ತಡೆಯಕ್ ಯಾವ ಶಕ್ತಿ ಕಡೆಯಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಮ್ಮೆಲ್ಲರದ್ದು ಕೂಡ ಅದಕ್ಕೆ ಬೆಂಬಲ ಇರುತ್ತೆ. ಅದನ್ನ ಯಾರೇ ಬಂದು ತಡಕಂದ್ರೂ ಕೂಡ ಮೊದಲು ನಮ್ಮನ್ನು ದಾಟಿ ಅದನ್ನ ತಡಿಬೇಕು. ಅದಕ್ಕ ಅಡ್ಡಗೋಡಾಗಿ ನಾವೆಲ್ಲರೂ ನಿಂದ್ರಂಬ್ರಿ, ಯಾವುದೇ ಕಾರಣಕ್ಕೂ ಅದಕ್ಕೆ ನಾವು ಹಿಂಜರಿಯೋದು ಬೇಡ. ಅವ್ರು ಇವತ್ತು ಬಂದು ಪರ್ಮಿಷನ್ ಕೊಟ್ರೆ ಪರ್ಮಿಷನ್ ತಗೊಂಡ್ ಮಾಡೋದು, ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರ ಪರ್ಮಿಷನ್ ಇಲ್ಲಾರ್ದ ನಾವೆಲ್ಲರೂ ನಿಂತ್ಕೊಂಡ್ ಮಾಡೋಣ ಅಂತ ಹೇಳ್ತಾ ನನಗೆ ಇಲ್ಲಿ ಅವ್ರು ಮಾತಾಡಕ.
ನಮ್ಮ ಹೋರಾಟ ಹಂಗೆ ಇದೆ. ಯಾಕೆ ಈ ಮಾತು ಹೇಳ್ತೇನಂದ್ರೆ, ಒಂದು ಸಂವಿಧಾನ ಬರೆಯಕ್ಕೆ ಅವರು ಕಷ್ಟ ತಗೊಂಡಿದ್ದು ಹೆಂಡತಿ, ಮಕ್ಕಳು, ನಿದ್ದೆ, ನೀರಡಿಕೆ ಎಲ್ಲ ಬಿಟ್ಟು ನಮಗಾಗಿ ಇಡೀ ಭಾರತದ ಇಷ್ಟು ನೂರ ಮೂವತ್ತೈದು ಕೋಟಿ ಜನಸಂಖ್ಯೆಗೆ ಒಂದು ಶ್ರೇಷ್ಠವಾದ ಜನ ಸಂವಿಧಾನ ಬರ್ಕೊಟ್ಟಾಗ ಇಲ್ಲಿ ಜಾತಿ ತಾರತಮ್ಯ ಇಲ್ಲದೂ ಕೂಡ ನಾವೆಲ್ಲಾ ಧರ್ಮದವರು ಇಲ್ಲಿ ಬದುಕ್ತಾ ಇದೀವಿ. ಅಂದ್ರೆ ಅಂತ ಮಹನೀಯರಿಗೆ ಒಂದು ಸ್ಥಳ ಅವಕಾಶ, ಸರಿಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಕಳಿತು ಏನು ಅಲ್ಲಿ ಬೋರ್ಡ್ ಸ್ಥಾಪನೆ ಆಗಿ, ಆ ಬೋರ್ಡ್ ಸ್ಥಾಪನೆ ಆಗಿತ್ತು. ಅಲ್ಲಿ ರದ್ದು ಮಾಡಬೇಕು, ರದ್ದು ಮಾಡಿ ಅಂಬೇಡ್ಕರ್ ಅವ್ರದ್ದು ಒಂದು ಒಂದು ಸ್ಟ್ಯಾಚು ಅಂದ್ರೆ ಒಂದು ಪುತ್ಥಳಿ ನಿರ್ಮಾಣ ಮಾಡ್ಬೇಕಂತೇಳಿ ಇದುವರೆಗೆ ಕೂಡ ಆ ನಮ್ಮ ಹೋರಾಟ ಮಾಡಂತ ಈ ಸಮಿತಿ ಯುವಕರಿಗೆ ಬಂತು ಹೊರತು ನಮ್ಮ ಹಿರಿಯರು ಮಾಡಿಲ್ಲ. ಅದು ನಮಗೆ ಬಹಳ ನೋವಿದೆ. ಮಾಡಿದರೆ ನಮ್ಮೆಲ್ಲ ಹಿರಿಯರು ಅದರ ಹಿರಿಯರು ಮೊದಲಿಗೆಲ್ಲ ಸಂಘಟನೆ ಕಟ್ಟಿದವರು, ಬೋರ್ಡ್ ಹಾಕಿದವರು ಎಲ್ಲ ಇಲ್ಲಿ ಅದರ ಮಾಡ್ಬೋದಾಗಿತ್ತು. ಇವತ್ತು ಅವ್ರದ್ದು ಒಂದು ಏನಂದ್ರೆ ನಮ್ಗೆ ನಿಮ್ಗೆ ಗೊತ್ತೈತಿ, ಇವತ್ತಿನವರೆಗೂ ನಾವೆಲ್ಲರಿಗೂ ಹಿರಿಯರಿಗೆ ಗೌರವಿಸ್ಕೊಂತ ಗೌರವ ಕೊಟ್ಕೊಂತ ಬಂದಿವಿ. ಇವತ್ತಲ್ಲ ನಾಳೆ ನಮಗೂ ಮಾಡ್ಬೋದು, ಕೊಡ್ಬೋದು ಅಂತೇಳಿ. ಯಾಕಂದ್ರೆ ಹಿರಿಯರ ಮೇಲೆ ಒಂದು ಗೌರವ ಇಟ್ಕೊಂಡು ಅವ್ರು ಕೂಡ ಮೌನವಾಗಿ ಬಂದಿದ್ದಾರೆ.
ಧನ್ಯವಾದಗಳನ್ನು ಹೇಳ್ತಾ, ನಾವು ಈಗೇನು ಅಂಬೇಡ್ಕರ್ ನಾಮಫಲಕವನ್ನ ಹಾಕಿದೀವಲ್ಲ, ಅಲ್ಲೇ ಅವಾಗ ನಾವು ನಾನು ಚಿಕ್ಕ ಹುಡುಗಿ ಇದ್ದೆ. ಆ ಪಿ ಡಬ್ಲ್ಯೂ ಡಿ ಕ್ಯಾಂಪಲ್ಲಿ ಇರ್ತಕ್ಕಂಥ ಬೋರ್ಡ್ ಅನ್ನ ಪೇಂಟ್ ಮಾಡಿಸಿ ಮತ್ತೆ ಅಂಬೇಡ್ಕರ್ ಯುವಕ ಮಂಡಳ ಅಂತಂದು ಅದಕ್ಕೆ ಹೆಸರು ಬರೆಸಿ ಅವತ್ತು ಹಾಕಿದೀವಿ. ನಾನು ಚಿಕ್ಕವನಿದ್ದೆ. ಇವತ್ತು ನಲವತ್ತು ವರ್ಷ ಆಗ್ಯಾವ ನನಗೆ. ನನಗೆ ಸುಮಾರು ಒಂದು ಹದಿನಾರರಿಂದ ಹದಿನೇಳು ವರ್ಷದವನು. ಆವಾಗ ಆ, ನಾವೇ ಅದನ್ನ ನಿರ್ಮಾಣ ನಾವು ಆ ಪುತ್ಥಳಿಯನ್ನ ಇದು ನಾಮಫಲಕವನ್ನ ಹಾಕಿದ್ವಿ. ಅಂದಿನಿಂದ ಇಂದಿನವರೆಗೂ ಅದು ಹಾಗೆ ಇದೆ. ಅದು ಏನೋ ಅಭಿವೃದ್ಧಿಗೊಂಡಿಲ್ಲ. ಅದನ್ನ ಮಾಡ್ಬೇಕಂತ ಯಾರೂ ಮನಸ್ಸು ಮಾಡಿಲ್ಲ ಇವತ್ತಿಗೂ ಕೂಡ. ಇವತ್ತು ನಮಗೆ ಸರ್ವಜ್ಞ ಬೇರೆ ಅಲ್ಲ, ವಾಲ್ಮೀಕಿ ಬೇರೆ ಅಲ್ಲ, ಕನಕದಾಸ ಬೇರೆ ಅಲ್ಲ. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಅಸ್ತಿತ್ವ ಅಂಬೇಡ್ಕರ್ ಅಂತಂದ್ರೆ ನಮ್ಮ ಬದುಕು, ಅಂಬೇಡ್ಕರ್ ಅಂತಂದ್ರೆ ನಮ್ಮ ಜೀವ, ಅಂಬೇಡ್ಕರ್ ಅಂತಂದ್ರೆ ನಮ್ಮ ಜ್ಞಾನ. ಆ ಒಂದು ದೃಷ್ಟಿಯಿಂದ ನಾವು ಇವತ್ತು ಆ ಪುತ್ಥಳಿಗೆ ಏನೀಗ ಇರುವಂತ ನಾಮಫಲಕದಲ್ಲಿ ಅದೇ ಜಾಗವನ್ನ ಸೂಚಿಸಬೇಕು ಸರ್ಕಾರ. ಅದನ್ನೇ ಅವಕಾಶ ಸಾವಕಾಶ ಮಾಡಿಕೊಟ್ಟು ಅಲ್ಲಿ ಪುತ್ಥಳಿ ನಿರ್ಮಾಣಕ್ಕೆ ಮುಂದಾಗಬೇಕು ಪಂಚಾಯತಿ ಮತ್ತೆ ಊರಿನ ಎಲ್ಲ ಮುಖಂಡರು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಇವತ್ತು ಧರಣಿಯನ್ನ ಪಂಚಾಯತಿ ಮುಂದೆ ಬಂದಿದ್ದೀವಿ ನಾವೆಲ್ಲರೂ. ಈಗ ಕನಕದಾಸ್ ಶಾಲೆ ಅಂತಂದು ಇತ್ತಪ್ಪ ಅಂತಂದ್ರ ಅಲ್ಲೇ ಅಂಬೇಡ್ಕರ್ ಇರ್ತಾನ, ವಾಲ್ಮೀಕಿ ಇರ್ತಾನ, ಸರ್ವಜ್ಞ ಇರ್ತಾನ, ಎಲ್ಲ ಎಲ್ಲರೂ ಮಹನೀಯರು ಇರ್ತಾರ. ಹಾ ಮತ್ತೆ ಅಂಬೇಡ್ಕರ್ ಶಾಲೆ ಅಂತ ಇತ್ತಪ್ಪ ಅಂತಂದ್ರ ಅದ್ರೊಳಗ ಕನಕದಾಸ್ ಇರ್ತಾನ, ವಾಲ್ಮೀಕಿ ಇರ್ತಾನ, ಸರ್ವಜ್ಞ ಮತ್ತೆ ಇನ್ನಿತರ ಮಹನೀಯರು ಎಲ್ಲರೂ ಇರ್ತಾರ. ಇವತ್ತು ಯಾಕೆ ದಲಿತರ ಕೇರಿ ಒಳಗೆ ನಮ್ಗೆ ಅಂಬೇಡ್ಕರ್ ಇರ್ಬೇಕು, ಯಾಕೆ ದಲಿತರ ಮನೆಗೆ ಅಷ್ಟೇ ಅಂಬೇಡ್ಕರ್ ಇರ್ಬೇಕಂತ ಇನ್ನೂ ಅದೇ ದೃಷ್ಟಿಯಿಂದ ನೋಡಕತ್ತಾರಂತ ನನಗೆ ಅರ್ಥ ಆಗೋರ್ತು.
ಹಾ, ಬರೀ ನಾವು ಇಲ್ಲಿ ಇರುವಂತ ಮನಸ್ಥಿತಿ ಅಲ್ಲ. ಇವತ್ತೇನ ಕೇಂದ್ರ ಸಚಿವ, ಕೇಂದ್ರ ಮಂತ್ರಿ ಯಾರ ಗೃಹ ಸಚಿವ ಆದಂತ ಅಮಿತ್ ಶಾ ಏನ ದೆಹಲಿ ಸಂಸತ್ ಭವನದಾಗ ಅಂಬೇಡ್ಕರ್ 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 ಅನ್ನ ಹೇಳೋದೊಂದು ಚಟ ಆಗ್ಬಿಟ್ಟೈತೆ ಎಲ್ಲರಿಗೆ ಅಂತಂದು, ಅದು ಬಿಟ್ಟು ದೇವರ ಧ್ಯಾನ ಮಾಡ್ರಿ, ನಿಮಗೆ ಪುಣ್ಯವಾದ ಬರ್ತೈತೆ ಅಂತಂದು ಹೇಳ್ತಾನ. ಇವತ್ತು ತನಗೆ ಗೃಹ ಸಚಿವ ಆಗಿ ಈ ಅಧಿಕಾರವನ್ನು ಆಳುವಂತ ಸ್ಥಾನ ಯಾರಿಂದ ಸಿಕ್ಕಿದ್ದು ಅಂತ ಆತಗ ಗೊತ್ತೈತೋ ಇಲ್ಲೋ, ಅದನ್ನ ನಾವು ಆತಗೆ ನೆನಪಿಸ್ಕೊಡ್ಬೇಕಂತ ಅನಿಸ್ತೈತಿ ಈ ವೇದಿಕೆ ಮುಖಾಂತರ. ಅರೆ ಇಲ್ಲ, ತಾನು ಇರುವಂತ ಸ್ಥಾನ, ತನಗೆ ಸಿಕ್ಕಂತ ಅಧಿಕಾರ ಇವತ್ತು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ಒಬ್ಬ ದೇಶದ ಗೃಹ ಮಂತ್ರಿ ಆಕೇಸಿ.